ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಿ? ಇವತ್ತು ಹೊಸ ಇನ್ಶಾಟ್ ಆ್ಯಪ್ ಮೂಲಕ ಅದ್ಭುತ ಒಂದು ಎಡಿಟಿಂಗನ್ನು ಮಾಡೋದನ್ನು ಕಲಿತಾ ಇದ್ದೀನಿ. ಶರಣರೆಲ್ಲ ಜ್ಯೋತ ಸೇ ಜ್ಯೋತ ಚ ಜಲಾತೆ ಚಲೋ, ಜ್ಞಾನ ಕಿ ಗಂಗಾ ತೋ ಬಹಾತೆ ಚಲೋ, ಕೌನ್ ಹೈ ನೀಚಾ ಕೌನ್ ಹೈ ಊಪರ್, ಓ ಸಬ್ ಬರಮಾಯ, ಜ್ಞಾನ ಧರ್ಮ ಧ್ವಜ ಫೆಹರಾತೆ ಚಲೋ, ಜ್ಞಾನ ಕಿ ಗಂಗಾ ತೋ ಬಹಾತೆ ಚಲೋ. ದೀಪದಿಂದ ದೀಪ ಹಚ್ಚಬೇಕು ಮಾನವ. ಆ ಖುಷಿ ನಾವು ನೋಡಲೇಬೇಕು. ನಮ್ಮಲ್ಲಿರುವಂಥ ಜ್ಞಾನವನ್ನು ಮತ್ತೊಬ್ಬರಿಗೆ ಹಂಚುತ್ತಾ ಹೋಗಬೇಕು. ಆ ಸಂತಸದಲ್ಲಿ ನಾವು ಕೂಡ ಸಂತಸ ಕಾಣಬೇಕು. ಅದೇ ಜೀವನ. ಎಲ್ಲೋ ಇರ್ತೀವಿ, ಏನೋ ಮಾಡ್ತೀವಿ, ಎಲ್ಲೆಲ್ಲೋ ಕನೆಕ್ಟ್ ಆಗಿಬಿಡ್ತೀವಿ. ಒಳ್ಳೆ ಮನಸ್ಸುಗಳು ಆ ಕೂಡುವಂಥ ಸಂದಿಗ್ಧ ಪರಿಸ್ಥಿತಿ ಒದಗಿ ಬರುತ್ತೆ. ಒಳ್ಳೆಯ ಹೃದಯಗಳ ಮನಸ್ಸುಗಳು ಎಷ್ಟೇ ದೂರ ಇದ್ದರೂ ಬೆರೆಯುವಂಥ ಇಂದಿನ ಕಾಲದಲ್ಲಿ ಸಾಗುವುದು ಬಹಳ ಕಷ್ಟದ ವಾತಾವರಣ ಕೂಡ. ಎಲ್ಲೋ ಒಂದು ಕಡೆ ಬೆರೀತಾ ಇರ್ತೀವಿ, ಎಲ್ಲೋ ಒಂದು ಕಡೆ ಅಗಲ್ತಾ ಇರ್ತೀವಿ. ಶರಣರು ಹಾಕಿದಂಥ ಈ ವಿರಕ್ತ ಮಠದ ಒಂದು ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಕಾರ್ತಿಕ ಮಾಸದ ಒಂದು ನಿಮಿತ್ತವಾಗಿ, ಅಂದರೆ ದೀಪ ಪ್ರಜ್ವಲನ, ದೀಪದ ಮಹತ್ವವನ್ನು ಇವತ್ತು ದೀಪೋತ್ಸವ ಅಂಥೇಳಿ ಮಾಡ್ತಾರೆ. ಈ ಕಾರ್ಯಕ್ರಮದ ಒಂದು ಕೆಲವೊಂದಿಷ್ಟು ತುಣುಕುಗಳನ್ನು ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಪ್ರತಿ ಹುಣ್ಣಿಮೆಗೆ ಇಲ್ಲಿ ನಡೆಯುವಂತೆ ವಚನ ಗೋಷ್ಠಿ ಕಾರ್ಯಕ್ರಮ ಭಾಳ ವರ್ಷದಿಂದ ಮಾಡ್ಕೋತ ಬಂದಂಥ ಈ ಹುಣ್ಣಿಮೆ ಕಾರ್ಯಕ್ರಮ ವಚನ ಗೋಷ್ಠಿಯಲ್ಲಿ ಹಲವಾರು ದೂರದ ಪಟ್ಟಣಗಳಿಂದ ಉಪನ್ಯಾಸ ನೀಡಲಿಕ್ಕೆ ಬರ್ತಾರೆ. ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವರು ಕೂಡ ಎರಡೆತ್ತಿನ ಮಠ ಹುಬ್ಬಳ್ಳಿ ಅಲ್ಲಿ ಕೂಡ ಪೀಠಾಧೀಶರಾಗಿದ್ದರು ಕೂಡ Nidoni ಗ್ರಾಮದ ವಿರಕ್ತ ಮಠದ ಮಠಾಧೀಶರಾಗಿ ಸಮಾಜದ ಏಳಿಗೆಗಾಗಿ, ಬಡವರ ಚಿಂತನೆಗಾಗಿ ಅವರು ಸಾಕ್ತಾ ಇದ್ದಾರೆ. ಹೀಗಾಗಿ ಈ ದೀಪದಿಂದ ದೀಪವನ್ನು ಬೆಳಗಿಸುವಂಥ ಒಂದು ಅಂಧಕಾರ ಹೋಗಲಾಡಿಸುವ ಒಂದು ಸಣ್ಣ ಒಂದು ದ್ಯೋತಕವಾಗಿ ಇವತ್ತು ದೀಪೋತ್ಸವ ಸಣ್ಣ ಪ್ರಮಾಣ ಇದ್ದರೂ ಕೂಡ ಅದರ ಮಹತ್ವವನ್ನು ಸಾರಲಿಕ್ಕೆ ಆ ದೀಪದ ಬೆಳಕಿನಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮಗಳು ಆಯೋಜನೆಗಳು ಕೊಡುತ್ತೆ. ಪ್ರತಿ ಹುಣ್ಣಿಮೆಗೆ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮವನ್ನು ಹೊತ್ಕೊಂಡು ಇಲ್ಲಿ ನಿರಂತರವಾಗಿ ನಡೀತಾ ಬರುತ್ತೆ. ಹೀಗಾಗಿ ಮಹಾನ್ ಮಹಾನ್ ಶರಣರು, ಸಂತರು, ಸೂಫಿಗಳು, ಶಿಕ್ಷಣ, ಇತರೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಜರುಗ್ತಾ ಇರುತ್ತೆ. ಪ್ರತಿ ಹುಣ್ಣಿಮೆಗೊಬ್ಬರು ಯಾರಾದರೂ ಉಪನ್ಯಾಸಕರಾಗಿ ಅಥವಾ ರೈತರಾಗಿ, ಕೃಷಿಕರಾಗಿ, ವೈದ್ಯರಾಗಿ ಸಾಧನೆ ಮಾಡಿದಂಥ ಯಾರಾದರೂ ಇದ್ದರೆ ಇಲ್ಲಿ ವೇದಿಕೆ ಹಂಚಿಕೊಳ್ಳೋಕ್ಕೆ ಒಂದು ಪೂಜ್ಯರು ಅವಕಾಶವನ್ನು ಕೊಡ್ತಾರೆ. ಪ್ರತಿ ಹುಣ್ಣಿಮೆಗೆ ಅನ್ನ ಪ್ರಸಾದ ಮಹತ್ವವನ್ನು ಸಾರಲಿಕ್ಕೆ ಅನ್ನ ಪ್ರಸಾದ ದಾಸೋಹ ಪ್ರತಿ ಹುಣ್ಣಿಮೆಗೆ ಇಲ್ಲಿ ನಿರಂತರವಾಗಿ ನಡೀತಾ ಬಂದಿದೆ. ಅದರ ಒಂದು ದ್ಯೋತಕವಾಗಿ ಕಾರ್ತಿಕ ಮಾಸದ ಹೊಸ್ತಿಲ ಹುಣ್ಣಿಮೆಗೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಎಲ್ಲ ಊರುಗಳಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ 2 ದಿನ 3 ದಿನ ಅಷ್ಟೇ ಮಾಡುವಂಥ ಇಂಥ ಸಂದರ್ಭದಲ್ಲಿ ಪ್ರತಿ ಹುಣ್ಣಿಮೆಗೆ ಜಾತ್ರೆಯ ಸೊಬಗನ್ನು ಸೊಗಡನ್ನು ನೋಡಲಿಕ್ಕೆ ನಮಗೆ ಹಳ್ಳಿಗಳಲ್ಲಿ ಇನ್ನೂ ಉಳಿದಿದೆ. ಹೀಗಾಗಿ ಗದುಗಿನ ವೀರಾಶ್ರಮದಲ್ಲಿ ಅಂಧರಿಗಾಗಿ ಸಂಗೀತ ಕಲಿಸಿ ಅವರನ್ನು ಒಂದು ಹಂತಕ್ಕೆ ತಲುಪಿಸ್ತಂಥದ್ದು ಗದುಗಿನ ವೀರಾಶ್ರಮ ಒಂದು ಕಡೆ ಆದರೆ, ಹಾನಗಲ್ಲದ ಶಿವಯೋಗ ಮಂದಿರ ಪೂಜ್ಯರಿಗೆ ವಟುವಾಗಿ ಕೊಡುವಂಥದ್ದು. ಹಲವಾರು ಮಠಗಳು ಇವತ್ತು ಸಮಾಜದ ಉದ್ಧಾರಕ್ಕಾಗಿ ತಲೆ ಎತ್ತಿ ನಿಂತಿವೆ. ಆಶ್ರಮಗಳೆಲ್ಲ ಕೈಬೀಸಿ ಕರೀತಿವೆ. ವೀರಶೈವ ಧರ್ಮ, ಸನಾತನ ಧರ್ಮ, ಯಾವುದೇ ಧರ್ಮವಿದ್ದರೂ ಕೂಡ ಆ ಪಥದಲ್ಲಿ ಸಾಗಬೇಕಾಗತ್ತೆ. 1,96,000 ಶರಣರೆಲ್ಲ ಅವತ್ತು ಆಗಿ ಹೋದರು. ಈಗ ಅವರನ್ನು ನೆನಪಿಸುವಂಥ ಒಂದು ಹುಣ್ಣಿಮೆ ಕಾರ್ಯಕ್ರಮ. ಹುಣ್ಣಿಮೆ ಬೆಳದಿಂಗಳಲ್ಲಿ ವಚನಗೋಷ್ಠಿ ಮೂಲಕ ಜನರನ್ನು ಒಂದುಗೂಡಿಸುವ, ಸಮಾಜದ ಒಳಿತಿಗಾಗಿ ಕಷ್ಟ ಕಾರ್ಪಣ್ಯಗಳನ್ನು ಸರಿಪಡಿಸುತ್ತಾ ಪರಮ ಪೂಜ್ಯರು ಸಾಗ್ತಾ ಇದ್ದಾರೆ. ಹೀಗಾಗಿ ತಾವು ಕೂಡ ತಮಗೇನಾದರೂ ವೇದಿಕೆ ಬೇಕಾಗಿದ್ದರೆ ದಯವಿಟ್ಟು ಪ್ರತಿ ಹುಣ್ಣಿಮೆಗೆ ಸದಾಕಾಲವು ತಮಗೆ ಆ ವೇದಿಕೆ ಸಿದ್ಧವಾಗಿ ನಿಂತಿದೆ. ತಾವು ಸಂಗೀತ ಕ್ಷೇತ್ರದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ವೈದ್ಯಕೀಯ ಲೋಕದಲ್ಲಿ ಸಾಧನೆ ಮಾಡಿದರೆ, ಕೃಷಿಯಲ್ಲಿ ಪ್ರಗತಿಯನ್ನು ಸಾಧಿಸಿದರೆ ದಯವಿಟ್ಟು ಬನ್ನಿ. ನೀವು ಕೂಡ ಇಲ್ಲಿ ಪ್ರತಿ ಹುಣ್ಣಿಮೆಗೆ ಇಲ್ಲಿ ವೇದಿಕೆ ಸಿದ್ಧಿದೆ. ತಾವು ಕೂಡ ತಮ್ಮ ಅನುಭವಗಳನ್ನು, ಅನುಭವದ ನುಡಿಗಳನ್ನು ಪ್ರವಚನ ಮೂಲಕ, ಉಪನ್ಯಾಸ ಮೂಲಕ ಏನಾದರೂ ತಾವು ಸಾಧನೆ ಮಾಡ್ತಾ ಇದ್ದರೆ ಅಥವಾ ಶಿಕ್ಷಣಕ್ಕಾಗಿ ತಾವು ಏನಾದರೂ ಕೊಡುಗೆಯನ್ನು ಕೊಡಬೇಕಾಗಿದ್ದರೆ, ಧಾರ್ಮಿಕವಾಗಿ ಏನಾದರೂ ನೀವು ಸಮಾಜಕ್ಕಾಗಿ ಸೇವೆ ಸಲ್ಲಿಸುವ ಏನಾದರೂ ಉದ್ದೇಶ ಇದ್ದರೆ ದಯವಿಟ್ಟು ಇಲ್ಲಿ ವೇದಿಕೆ ಕಾದಿದೆ ತಮಗಾಗಿ. ಎಲ್ಲರೂ ಬರ್ಬೋದು. ನಿಮಗೊಂದು ಅವಕಾಶ ಪೂಜ್ಯರು ಖಂಡಿತವಾಗಿ ಕೊಡ್ತಾರೆ. ತಾವು ಮುಂಚಿತವಾಗಿ ನಮಗೆ ಕಮೆಂಟ್ ಮಾಡಿ ತಿಳಿಸಿದರೆ ಖಂಡಿತವಾಗಿ ನಿಮಗೊಂದು ಅವಕಾಶ ಇದೆ, ವೇದಿಕೆ ಸಿದ್ಧವಾಗಿದೆ. ಸಂಗೀತಗಾರರು ಬಡ ಮಕ್ಕಳಿಗಾಗಿ, ಬಡವರಿಗಾಗಿ, ದೀನ ದಲಿತರಿಗಾಗಿ ಏನಾದರೂ ತಾವು ಸಮಾಜ ಸೇವೆಗೆ ತೊಡಕೊಳ್ಳೋ ಮುಂಚೆ ಖಂಡಿತವಾಗಿ ಇಲ್ಲಿ ಒಂದು ಸಲ ಬಂದು ನೋಡಿ. ತಮಗೆ ಒಂದು ಅದ್ಭುತ ವೇದಿಕೆಯನ್ನು ನಾವು ಕಲ್ಪಿಸಿ ಕೊಡ್ತಾ ಇದ್ದರೆ ಪರಮ ಪೂಜ್ಯರಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು, ಎರಡೆತ್ತಿನ ಮಠ ಹಾಗೂ ವಿರಕ್ತ ಮಠ ಬಿಜಾಪುರ ಜಿಲ್ಲೆ Nidoni ಗ್ರಾಮದಲ್ಲಿದೆ. ಎರಡೂ ಮಠದಲ್ಲಿ ನಿರಂತರವಾಗಿ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಎಲ್ಲ ಕಾರ್ಯಕ್ರಮಗಳು ಭಾಳಷ್ಟು ನಡೀತಾ ಇರ್ತವೆ. ಹೀಗಾಗಿ ಬಿಜಾಪುರ ಜಿಲ್ಲೆಯಿಂದ 30 ಕಿಲೋಮೀಟರ್ದಲ್ಲಿರುವಂಥ Nidoni ಗ್ರಾಮದಲ್ಲಿ ಸದಾಕಾಲವು ನೀಡೋಣಿ, ನೀಡುವ ಓಣಿ Nidoni, ಅನ್ನಪ್ರಸಾದ, ಆಧ್ಯಾತ್ಮಿಕ, ಸಾಮಾಜಿಕ ಹಾಗೂ ಕೃಷಿಯಲ್ಲಿ ಮುನ್ನುಗ್ಗುತ್ತಾ ಇದೆ. ತಾವು ಕೂಡ ಬರ್ಬೋದು, ಬನ್ನಿ, ಸ್ವಾಗತ ತಮಗೆಲ್ಲ ಹೇಳುತ್ತಾ ಎಲ್ಲರಿಗೂ ಶುಭೋದಯ.